ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಪ್ರತಿಯೊಂದು ಧರ್ಮದ ಹಬ್ಬಗಳು, ಆಚರಣೆಗಳು ಬೇರೆ ಬೇರೆ ಇರಬಹುದು. ಆದರೆ ಅವುಗಳ ಉದ್ದೇಶ ಪರಸ್ಪರ ಬಾಂಧವ್ಯಗಳನ್ನು ಬೆಸೆದು ಸಂತೋಷ ಹಂಚುವುದೇ ಆಗಿರುತ್ತದೆ. ಆದರೆ ಕೆಲವು ಹಬ್ಬಗಳ ಆಚರಣೆ ವೇಳೆ ಜನರ ಅತಿರೇಕದ ವರ್ತನೆಯಿಂದ ಸಾರ್ವಜನಿಕರಿಗೆ ತೊಂದರೆಗಳು ಉಂಟಾಗುವುದನ್ನು ಇಂದಿನ ದಿನಗಳಲ್ಲಿ ನಾವು ಕಾಣುತ್ತಿದ್ದೇವೆ. ಎಷ್ಟರ ಮಟ್ಟಿಗೆ ಎಂದರೆ ತಾವಿರುವ ನೆಲದ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಷ್ಟರ ಮಟ್ಟಿಗೆ ಕೆಲವರ ವರ್ತನೆಗಳಿರುತ್ತವೆ. ಯಾರು ಯಾವುದೇ ಹಬ್ಬಗಳನ್ನ ಆಚರಣೆ ಮಾಡಲಿ, ತಪ್ಪಿಲ್ಲ. ಆದರೆ ತಾವು ನೆಲೆಸಿರುವ ದೇಶಕ್ಕೆ ಅಗೌರವ ತೋರಿ ತಮ್ಮ ದೇಶವನ್ನ ತುಂಬಾ ತುಚ್ಛವಾಗಿ ಬಿಂಬಿಸಿ ಸಂಭ್ರಮಿಸುವುದು ಎಷ್ಟರ ಮಟ್ಟಿಗೆ ಸರಿ? ಮೊನ್ನೆ ಕರ್ನಾಟಕದಲ್ಲಿ ಆಗಿರೋದು ಅದೇ. ಮೊನ್ನೆ ಇಡೀ ದೇಶಾದ್ಯಂತ ಈದ್ ಮಿಲಾದ್ ಹಬ್ಬದ ಆಚರಣೆ ಶಾಂತವಾಗಿಯೇ ನಡೀತಾ ಇತ್ತು. ಆದರೆ ಕರ್ನಾಟಕದ ಕೆಲವು ಜಿಲ್ಲೆಗಳಾದ ಕೋಲಾರ, ಚಿತ್ರದುರ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಪ್ಯಾಲೆಸ್ತೀನ್ ಬಾವುಟ ಪ್ರದರ್ಶಿಸಿ ಅಶಾಂತಿ ಸೃಷ್ಟಿಸಲಾಗಿತ್ತು. ಫ್ರೀ ಪ್ಯಾಲೆಸ್ತೀನ್, ಇಸ್ಲಾಂ ಜಿಂದಾಬಾದ್ ಎಂಬ ಬರಹವಿದ್ದ ಕಪ್ಪು ಬಾವುಟಗಳನ್ನು ಕೆಲವೆಡೆ ಪ್ರದರ್ಶಿಸಿದರೆ, ಚಿತ್ರದುರ್ಗದ ನಗರದ ಮೆರವಣಿಗೆ ವೇಳೆ ಪ್ಯಾಲೆಸ್ತೀನ್ ಬಾವುಟಗಳನ್ನು ಹಾರಿಸಿದರು. ಚಿಕ್ಕಮಗಳೂರು ನಗರದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಿಡಿದು ದ್ವಿಚಕ್ರ ವಾಹನಗಳಲ್ಲಿ ಪ್ರದರ್ಶನ ಮಾಡಿದ್ದರು. ದಾವಣಗೆರೆಯಲ್ಲೂ ಕೂಡ ಸೋಮವಾರ ನಡೆದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ತೀನ್ ಧ್ವಜಗಳು ರಾರಾಜಿಸಿದವು ಎಂದು ವರದಿಯಾಗಿದೆ. ಇಂಥ ಮೆರವಣಿಗೆಗಳ ಸಂದರ್ಭ ಬಿಗಿ ಪೊಲೀಸ್ ಬಂದೋಬಸ್ತ್ ಇರುವುದು ಸಾಮಾನ್ಯ. ಆದಾಗ್ಯೂ ಈ ಮಧ್ಯೆ ಪ್ಯಾಲೆಸ್ತೀನ್ ಧ್ವಜಗಳು ಹೇಗೆ ರಾರಾಜಿಸಿದವು ಎಂಬುದೇ ಪ್ರಶ್ನೆಯಾಗಿದೆ. ಈಗಾಗಲೇ ಕರ್ನಾಟಕದಲ್ಲಿ ಕೆಲವು ಬಾರಿ ಪಾಕಿಸ್ತಾನದ ಪರವಾಗಿನ ಘೋಷಣೆಗಳು ಮೊಳಗಿದ ಪ್ರಕರಣಗಳು ನಡೆದಿವೆ. ರಾಜ್ಯದ ಆಡಳಿತ ಕೇಂದ್ರ ಬಿಂದುವಾದ ವಿಧಾನಸೌಧದ ಆವರಣದಲ್ಲೇ ಪಾಕಿಸ್ತಾನ ಪರವಾದ ಘೋಷಣೆಗಳು ಕೇಳಿ ಬಂದದ್ದು ಸಾಬೀತಾಗಿದೆ. ಆ ಆರೋಪಿಗಳ ವಿರುದ್ಧ ಯಾವ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ ಎಂಬುದು ಮಾತ್ರ ಜನತೆಗೆ ತಿಳಿದು ಬಂದಿಲ್ಲ. ಇವೆಲ್ಲವನ್ನ ಗಮನಿಸಿದಾಗ ರಾಜ್ಯದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಸದ್ದಿಲ್ಲದೆ ದೇಶ ವಿರೋಧಿ ಶಕ್ತಿಗಳ ಪರವಾಗಿ ಕೆಲಸ ಮಾಡುತ್ತಿರುವಂತೆ ತೋರುತ್ತಿದೆ. ಸದಾ ಸಂವಿಧಾನ, ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುವ ಮುಖ್ಯಮಂತ್ರಿ ಮತ್ತು ಇತರ ಮಂತ್ರಿಗಳು ಇಂತಹ ದೇಶ ವಿರೋಧಿ ಶಕ್ತಿಗಳನ್ನ ಮಟ್ಟ ಹಾಕಲು ಪಣತೊಟ್ಟಾಗ ಮಾತ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನಕ್ಕೆ ಸರಿಯಾದ ಗೌರವ ಕೊಟ್ಟಂತಾದೀತು ಎಂಬುದು ಅನೇಕರ ಅಭಿಪ್ರಾಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.